ಚಾನಲನ್ನು Unsubscribe ಮಾಡ್ಕೊಂಬಿಡಿ. ಅವಮಾನ ನೋವು ತಿಂದು ಮತ್ತೆನೇ ಅವರಿಗೆ ಯಶಸ್ಸು ಸಿಗೋದು ಅಂತ ಕಾಣಿಸುತ್ತೆ. Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. So ನಾನಿವತ್ತಿನ ವಿಡಿಯೋದಲ್ಲಿ ಏನು ಕಂಟೆಂಟ್ ಏನು ಟಾಪಿಕ್ ಇಟ್ಕೊಂಡು ಮಾತಾಡ್ತಾ ಇಲ್ಲ. ಸೊ ಒಂದು ವಿಷಯವನ್ನ ಶೇರ್ ಮಾಡ್ಕೊಳ್ಬೇಕು ನನ್ನ ಚಾನಲ್ ಬಗ್ಗೆ ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಸೊ ಸುಮಾರಷ್ಟು ಜನ ನನ್ನ ವಿಡಿಯೋಸನ್ನು ನನ್ನ ಚಾನಲ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ. Almost five thousand four fifty subscribers ನನ್ನ ಚಾನಲ್ ಇದ್ದಾರೆ. ಸೊ ಇಷ್ಟು ಜನ ಇರೋ ಚಾನಲಲ್ಲಿ ಯಾರಿಗೆ ನೋಟಿಫಿಕೇಶನ್ ಹೋಗ್ತಾ ಇಲ್ಲ ಅಥವಾ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು Unsubscribe ಮಾಡ್ಕೊಳ್ಳಿ ಅಂತ. ಸೊ ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ subscribe ಮಾಡದೆ ನೋಡ್ತಾ ಇದ್ದೀರಾ, subscribe ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರುವಂತಹ ಬೆಲ್ ಐಕನ್ ಮೇಲೆ ಆಲ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತೀನಿ. ಸೊ ಇವತ್ತು ಏನಕ್ಕೆ ನಾನು ಚಾನಲನ್ನು Unsubscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ನಾನೇನು Unsubscribe ಮಾಡಿಕೊಂಡು ಚಾನಲ್ನೇ ನೋಡಬೇಡಿ ಅಂತ ಹೇಳ್ತಾ ಇಲ್ಲ. ಸೊ ಸಾಕಷ್ಟು ಜನ ತುಂಬ ಜನರಿಗೆ ನನ್ನ ವಿಡಿಯೋಸ್ ನೋಟಿಫಿಕೇಶನ್ ಹೋಗ್ತಾ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವು ಬರೇ subscribe ಮಾಡಿಕೊಂಡ್ರೆ ನನ್ನ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರೋದಿಲ್ಲ. ಸೊ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ, ಫಸ್ಟ್ ನೀವು Unsubscribe ಮಾಡ್ಕೊಂಡಾದ್ಮೇಲೆ subscribe ಮಾಡಿಕೊಂಡು ಅಲ್ಲಿ ಮೇಲೆ ಆಲ್ ಅನ್ನುವಂತಹ ಆಪ್ಷನ್ ಏನಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗೋದು. ನೀವು ಅವಾಗ ವಿಡಿಯೋಸ್ಗಳನ್ನ ನೋಡ್ಬೋದು. ಬರೀ subscribe ಮಾಡಿಬಿಟ್ರೆ ಏನು ಯೂಸ್ ಇಲ್ಲ, ಒಂದು ಕೌಂಟ್ ಆಗುತ್ತೆ ಬಿಟ್ಟರೆ ನಿಮ್ಗೆ ಯಾವ ನೋಟಿಫಿಕೇಶನ್ ಕೂಡ ಸಿಗೋದೇ ಇಲ್ಲ, ಬರೋದು ಇಲ್ಲ. ಸೊ ಅದಕ್ಕೆ ನೀವು subscribe ಮಾಡ್ಕೊಳ್ಳೋದಕ್ಕಿಂತ ಮುಂಚೆನೆ subscribe ಮಾಡಿಕೊಂಡು ಪಕ್ಕದಲ್ಲಿ ಅದು ಬೆಲ್ ಬಟನ್ ಬರುತ್ತೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಮೇಲೆ ಆಲ್ ಅಂತ ಆಪ್ಷನ್ ಏನಿದೆ ನೋಡಿ, ಅದರಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಆವಾಗ ನಾನು ಏನೇ ವಿಡಿಯೋಸ್ ಹಾಕಿರ್ಬೋದು ಅಥವಾ ಲೈವ್ ಮಾಡಿರ್ಬೋದು ಅಥವಾ ಶಾರ್ಟ್ಸ್ ವಿಡಿಯೋಸನ್ನು ಹಾಕ್ಬಹುದು, ಅದರ ನೋಟಿಫಿಕೇಶನ್ ನಿಮಗೆ ಬರ್ತದೆ. ಕೆಲವರಿಗೆ ನೋಟಿಫಿಕೇಶನ್ ಬರ್ತಾ ಇದೆ, ಬಟ್ ಇನ್ ಕೆಲವರಿಗೆ ಬರ್ತಾನೆ ಇಲ್ಲ. ನನಗೆ ಆಶ್ಚರ್ಯ ಆಗೋಗಿದೆ. ಐದು ಸಾವಿರ ಸಬ್ಸ್ಕ್ರೈಬರ್ ಇದ್ದಾರೆ ಅಂದ್ರೆ ಅಟ್ಲೀಸ್ಟ್ ಒಂದು ಒಂದ್ ಸಾವಿರ ಜನರಿಗಾದ್ರೂ ನೋಟಿಫಿಕೇಶನ್ ಹೋಗ್ಬೇಕಲ್ವಾ? ಸೊ ಅದು ಹೋಗ್ತಾ ಇಲ್ವಾ ಅಥವಾ ನೋಡ್ತಾ ಇಲ್ವಾ ಏನೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಸೊ ಲಾಂಗ್ ಬ್ರೇಕ್ ತಗೊಂಡಿದ್ದೀನಿ, ಹೌದು ಕರೆಕ್ಟು. ಸೊ ನಾನು ಅವಾಗಲೇ ಕನ್ಸಿಸ್ಟೆನ್ಸಿಯಾಗಿ ಮೇಂಟೈನ್ ಮಾಡಿರ್ತಿದ್ರೆ ಇಷ್ಟೊತ್ತಿಗೆ ಪರವಾಗಿಲ್ಲ, ಒಂದು ಆವ್ರೇಜ್ ಮೇಂಟೈನ್ ಮಾಡ್ಬೋದಿತ್ತು. ಬಟ್ ಸಮ್ ರೀಸನ್ಸಿಂದ ಮಾಡೋದಕ್ಕಾಗಲಿಲ್ಲ. ಆದರೂ ಕೂಡ ಇವಾಗ ಮತ್ತೆ ರೀಸ್ಟಾರ್ಟ್ ಮಾಡಿದೀನಿ ಅಂದರೆ ದಯವಿಟ್ಟು ಸಪೋರ್ಟ್ ಮಾಡಿ. ತುಂಬ ಜನ ಹೇಳ್ಬೋದು ನೀವೇನು ಸಾಧನೆ ಮಾಡಿದೀರಾ, ಏನು ಸಾಧನೆ ಮಾಡೋದಿದೆ ಅಂತ. ತುಂಬ ಜನ ಹೀಯಾಳಿಸುವ ಮಾತಾಡುವವರು ಕೂಡ ಇದ್ದಾರೆ. ಬಟ್ ಸಾಧನೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾಲ್ಕು ಜನ ನೋಡಿದ್ರು ನನಗೇನು ಪರವಾಗಿಲ್ಲ. Because ನಾಲ್ಕು ಜನರಿಗೆ ನಾನು ಹೇಳುವಂತಹ ವಿಷಯ ಮುಟ್ಟುತ್ತೆ ಅನ್ನುವಂತಹ ಒಂದು ಖುಷಿ ನನಗೆ ಸಿಗುತ್ತೆ. ಸೊ ಯೂಟ್ಯೂಬ್ ಮಾಡೋದು ಕಷ್ಟ, ತುಂಬ ಕಷ್ಟ. ಏನು ಮಾತು ಸುಲಭದ ಮಾತಲ್ಲ. ಕ್ಯಾಮ್ರಾ ಮುಂದೆ ಮಾತಾಡಬೇಕು, ಅದನ್ನು ಎಡಿಟ್ ಮಾಡಬೇಕು, ಒಂದು ವಿಷಯವನ್ನು ಹಿಡ್ಕೊಂಡು ಮಾತಾಡಬೇಕು ಅಂದರೆ it's not easy.
ಸೊ ತುಂಬಾ ಕಷ್ಟ ಇದೆ ಯೂಟ್ಯೂಬ್ ಬಗ್ಗೆ. ಸೊ ಯೂಟ್ಯೂಬ್ ಮಾಡಿರೋರಿಗೆ ಗೊತ್ತು, ಇವಾಗ ಪ್ರತಿಯೊಬ್ಬರ ಮನೆಯಲ್ಲಿ ಯೂಟ್ಯೂಬ್ ಚಾನಲ್ಸ್ಗಳು ಇದ್ದೇ ಇರುತ್ತೆ, ಒಂದು ಅಥವಾ ಎರಡು ಮೂರು ಚಾನಲ್ಸ್ಗಳು ಇದ್ದೇ ಇರುತ್ತದೆ. ಸೊ ಅಷ್ಟು ಯೂಟ್ಯೂಬ್ ಚಾನಲ್ಸ್ಗಳು ಇವಾಗ ಕ್ರಿಯೇಟ್ ಆಗಿದ್ದಾವೆ. ಸೊ ಫ್ರೆಂಡ್ಸ್, ನಾನು ಒಂದೇ ಹೇಳೋದು, subscribe ಮಾಡ್ಕೊಂಡಾದ್ಮೇಲೆ ಆಲ್ ಅನ್ನೋಂಥ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ನಾವು ಏನು ವೀಡಿಯೋಸನ್ನು ಹಾಕ್ತಾ ಇರ್ತೀವಿ ಆವಾಗ ನಿಮಗೆ ಆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಸೊ ಯೂಸ್ಫುಲ್ ಆಗಿರುವಂತಹ ಕಂಟೆಂಟ್ ಅನ್ನೋದ್ರೆ ಕೆಲವೊಂದು ವಿಷಯಗಳನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ, ಶಾರ್ಟ್ಸಲ್ಲಿ ಆಗಿರಬಹುದು, ನಾನೇ ಓನಾಗಿ ಕ್ರಿಯೇಟ್ ಮಾಡಿಕೊಂಡು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮೋಟಿವೇಶನಲ್ ಥಾಟ್ಸ್ ಆಗಿರಬಹುದು. ಇವಾಗ ಇವಾಗ ಮತ್ತೆ ಕಮ್ ಬ್ಯಾಕ್ ಆಗಿದ್ದೀನಿ. ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ತುಂಬ ಜನರಿಗೆ ಅನ್ಸೋದೇನಪ್ಪ ಅಂದರೆ, ಇವ್ರಿಗೆ ಏನಕ್ಕೆ ಸಪೋರ್ಟ್ ಮಾಡಬೇಕು, ಇವ್ರಿಗೆ ಏನಕ್ಕೆ subscribe ಮಾಡ್ಕೊಂಡು ವೀಡಿಯೋಸನ್ನು ನೋಡಬೇಕು, ಏನು ಮಾಡಬೇಕು, ಏನು ಮಾಡೋದಕ್ಕೆ ಕೆಲಸ ಇಲ್ವಾ, ಸೊ ವೀಡಿಯೋಸನ್ನು ಮಾಡ್ತಾ ಕೂತಿದ್ದೀರಾ ಅಂದರೆ, ಸೊ ಕೆಲಸನೂ ಮಾಡ್ಕೋತೀವಿ, ಫ್ಯಾಮಿಲಿನೂ ಎಲ್ಲನೂ ಮೇಂಟೈನ್ ಮಾಡಿಕೊಂಡು ಇದು ಕೂಡ ಒಂದು ಯೂಟ್ಯೂಬ್ ಪಾರ್ಟ್ ಅಂತ ಮಾಡ್ತಾ ಇದ್ದೀನಿ. ನಾನು ಇವತ್ತಿಂದ ವೀಡಿಯೋಸನ್ನು ಮಾಡ್ತಾ ಇರೋದಲ್ಲ, ತುಂಬ ದಿನದಿಂದ ವೀಡಿಯೋಸನ್ನು ಮಾಡ್ತಾ ಇದ್ದೀನಿ. ಬಟ್ ಗ್ಯಾಪ್ ತುಂಬ ಆಗಿದೆ. ಚಾನಲ್ ಸ್ಟಾರ್ಟ್ ಮಾಡಿ ವರ್ಷಗಳೇ ಆಗಿರ್ಬೋದು, ಬಟ್ ನಾನು ಕನ್ಸಿಸ್ಟೆನ್ಸಿಯಾಗಿ ಹಾಕ್ತಾನೆ ಇರಲಿಲ್ಲ. ನನಗೆ ಯೂಟ್ಯೂಬ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ, ನಾಲೆಜ್ ಅನ್ನೋದು ಝೀರೋ ಪರ್ಸೆಂಟ್ ಇತ್ತು ಯೂಟ್ಯೂಬಲ್ಲಿ. ಬಟ್ ಕೆಲವೊಂದು ವೀಡಿಯೋ ತುಂಬ ವೈರಲ್ ಆಗಿದೆ. ಕೆಲವೊಂದು ವೀಡಿಯೋಸ್ಗಳನ್ನ ನೀವು ನೋಡ್ ನೀವೇ ನೋಡ್ಬೋದು, ತುಂಬ ಹಳೆ ವೀಡಿಯೋಸ್ಗೆಲ್ಲ ವೈರಲ್ ಆಗ್ತಾ ಇದೆ. ಸೊ ಅದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ, ಅಟ್ಲೀಸ್ಟ್ ನಾಲ್ಕು ಜನರಿಗೆ ಉಪಯೋಗ ಆಗಿದೆ. ಇವಾಗ ಸೂರ್ಯ ಟೆಂಪಲ್ ಇದಾಗಿರಬಹುದು, ಅದರಲ್ಲೂ ಮಾತಾಡಿದೀವಿ ಅಂದರೆ ಅದನ್ನು ತಿಳ್ಕೊಂಡು ನಾವು ಮಾತಾಡ್ತೀವಿ. ಇನ್ನೊಬ್ರಿಗೆ ಹೇಳಬೇಕು ಅಂದರೆ ನಮಗೂ ಅದರ ಬಗ್ಗೆ ನಾಲೆಜ್ ಇರಬೇಕಾಗತ್ತೆ ಅಲ್ವಾ? ಸೊ ನಮಗೆ ನಾಲೆಜ್ ಇದ್ರೆ ಮಾತ್ರ ನಾಲ್ಕು ಜನರಿಗೆ ತಲುಪಿಸೋಕ್ಕೆ ಸಾಧ್ಯ ಆಗೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ನೋಟಿಫಿಕೇಶನ್ ಬಂದರೆ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ವೀಡಿಯೋಸನ್ನು ನೋಡಿ, ಸಪೋರ್ಟ್ ಮಾಡಿ ಸಾಧ್ಯ ಆದರೆ. ಅದು ಬಿಟ್ಟು ಇನ್ಸಲ್ಟ್ ಮಾಡೋದು, ಹೀಯಾಳಿಸಿ ಮಾತಾಡೋದು, ಯಾವಾಗಲೂ ವೀಡಿಯೋಸ್ ಮಾಡ್ತಾ ಇರ್ತೀರಾ, ಯಾವಾಗಲೂ ನೀವು ವಾಟ್ಸಪ್ಪಲ್ಲಿ ಶೇರ್ ಮಾಡ್ತಾ ಇರ್ತೀರಾ, ಏನು ಮಾಡ್ತಾ ಇರ್ತೀರಾ ಅಂದರೆ ನಿಜ ಇದು ಒಂದು ಕೆಲಸ ಅಂತಲೇ ತಿಳ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ನನ್ನ ಮಗಳನ್ನ ಎಲ್ಲ ಸ್ಕೂಲಿಗೆ ಕಳಿಸಿ ಆದಮೇಲೆ ಈವ್ನಿಂಗ್ ಬಂದು ಓದಿಸಿ ಎಲ್ಲ ಕೆಲಸ ಆಗಿ ಆಮೇಲೆ ಎಡಿಟ್ ಮಾಡ್ತಾ ಇರ್ತೀನಿ. ನಾನು ಡೈಲಿ ಇವಾಗ ವೀಡಿಯೋಸನ್ನು ಹಾಕ್ತಾ ಇದ್ದೀನಿ. ಸೊ beauty zone Kannada ಅಂತ ಚಾನಲ್ ಇದೆ, ಇನ್ನೊಂದು ಕ್ರಿಯೇಟಿವ್ ಲೈಫ್ ಸ್ಟೈಲ್ ಅಂತ ಚಾನಲ್ ಕೂಡ ಇದೆ, ಅದಕ್ಕೂ ಕೂಡ ವೀಡಿಯೋಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಮ್ಮದು ಏನಾದರೂ ಮಾಡಬೇಕು, ವೀಡಿಯೋಸನ್ನು ಹಾಕಬೇಕು, ನಾಲ್ಕು ಜನರಿಗೆ ವಿಷಯವನ್ನು ಮನವರಿಕೆ ಮಾಡಬೇಕು ಅನ್ನುವಂತಹ ಒಂದು ದೃಷ್ಟಿಯಿಂದ ವೀಡಿಯೋಸನ್ನು ಹಾಕ್ತಾ ಇದ್ದೀನಿ. ಸೊ ದಯವಿಟ್ಟು ನೀವು ಕೂಡ ಅದು ಹೇಳಿದ್ದು Unsubscribe ಮಾಡಿಕೊಂಡು ನೀವು ಮತ್ತೆ subscribe ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋಂತಹ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ವೀಡಿಯೋಸನ್ನು ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಎಂತೆಂಥೋ ವೀಡಿಯೋಸ್ಗಳು ವೈರಲ್ ಆಗ್ತಾ ಇದೆ, ನೀವು ನೋಡ್ತಾ ಇರಬಹುದು. ಯಾರು ನಾಲೆಜೇ ಇಲ್ದಿರೋರು ವೀಡಿಯೋಸ್ ಏನಾದರೂ ಮಾಡಿದ್ರೆ ಅದಕ್ಕೆ ಏನು ಉಪಯೋಗನೇ ಇಲ್ದಿರುವಂಥ ವೀಡಿಯೋಗಳು ವೈರಲ್ ಆಗ್ತಾ ಇದೆ. ಆಮೇಲೆ ಜೀವಂತ ಇದ್ದು ವೀಡಿಯೋಸ್ಗಳು ವೈರಲ್ ಆಗ್ತಾ ಇಲ್ಲ, ಸತ್ ಮೇಲೆ ವೀಡಿಯೋಸ್ಗಳು ತುಂಬ ವೈರಲ್ ಆಗ್ತಾ ಇದೆ. ಹೀಗಿದ್ರು, ಹಾಗಿದ್ರು, ಹಾಗೆ ಮಾತಾಡ್ತಿದ್ರು, ಆ ಥಾಟ್ನ ಹೇಳಿದ್ರು, ಈ ಥರ ಮೋಟಿವೇಶ್ನಲ್ ವೀಡಿಯೋಸ್ ಇತ್ತು, ಅದು ಇದು ಅಂತ ಚೆಕ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ನೋಡ್ತಾರೆ ಅಲ್ವಾ? ನನಗೆ ಅನ್ಸೋದು ಅದೇ, ನಿಜವಾಗ್ಲೂ ಬದುಕಿದ್ದಾಗ ವೀಡಿಯೋಸು ವೈರಲ್ ಆಗಲ್ಲ ಅನ್ಸುತ್ತೆ. ಹೋದ್ಮೇಲೆ ಎಲ್ಲ ಚಾನಲ್ಗಳಿತ್ತು, ಹಾಗಿದ್ರು, ಆ ಥರ ಮಾತಾಡ್ತಾ ಇದ್ರು ಅಂತ ಆಮೇಲೆ ಜನಗಳು ಅವ್ರ ಬಗ್ಗೆ ಹೋದ್ಮೇಲೆ ಮಾತಾಡ್ತಾ ಇರ್ತಾರೆ. ನೀವು ನೋಡಿರ್ತೀರ ಸಾಕಷ್ಟು ವಿಡಿಯೋಸ್ಗಳನ್ನ ಅಲ್ವಾ? ಸೊ ಅದನ್ನ ಆ ಒಂದು ವಿಷಯವನ್ನ ನಿಮ್ಮೆಲ್ರಿಗೂ ಕೂಡ ಶೇರ್ ಮಾಡ್ಕೊಬೇಕಿತ್ತು. ಸೊ ಇವತ್ತಿನ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸೊಬ್ರು subscribe ಮಾಡಿಕೊಂಡು ಬೆಲ್ ಐಕನ್ ಮೇಲೆ ಆಲ್ ಅನ್ನೋಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಎಲ್ಲ ವಿಡಿಯೋಸ್ಗಳನ್ನ ನೋಡ್ತಾ ಇರಿ. ಮತ್ತೆ ಮುಂದಿನ ಹೊಸ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್.